ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆದು ಹೇರೊಡಲು ನಮಿಸುವೆ, ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಲ್ಲಿದಾಸುರರ ಗೆಲಿದು ದ್ರೌಪದಿಯ ಕರವಿಡದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ಇಂದ್ರಪ್ರಸ್ಥದಲ್ಲಿ ಪಾಂಡವರು ಇರುವಾಗ ರಾಜಧಾನಿಯಲ್ಲಿ ಹೇಗೆ ಕಟ್ಟಬೇಕು, ಎಲ್ಲಿ ಕಟ್ಟಬೇಕು ಎಂಬ ವಿಚಾರ ವಿಮರ್ಶೆ ಪ್ರಾರಂಭವಾಗುತ್ತೆ. ಒಂದು ದಿನ ಶ್ರೀಕೃಷ್ಣನು ಅರ್ಜುನನ್ನು ಕರೆದುಕೊಂಡು ಖಾಂಡವಪ್ರಸ್ಥದ ಆ ವಿಶಾಲವಾದ ವನದಲ್ಲಿ ಭೀಕರರಾದ ಅಸುರರು, ನಾಗರು, ಆದಿವಾಸಿಗಳು, ಕ್ರೂರ ಮೃಗಗಳು ಇರುವ ಆ ಕಾಡಿನಲ್ಲಿ ನಾಡನ್ನು ಹೇಗೆ ಕಟ್ಟಬೇಕು ಎಂಬ ವಿಚಾರ ವಿಮರ್ಶೆಯನ್ನು ಮಾಡ್ತಾಯಿದ್ರು. ಇದೇ ಸಂದರ್ಭದಲ್ಲಿ ಇಂದ್ರಪ್ರಸ್ಥದಲ್ಲಿ ನಡೆದ ಯುಧಿಷ್ಠಿರ ಹಾಗೂ ಭೀಮಸೇನನ ರಾಜ್ಯಾಭಿಷೇಕದ ಬಗ್ಗೆ ಮಾತನಾಡ್ತಾ ಇದ್ರು ಕೃಷ್ಣಾರ್ಜುನರು. ರಾಜ್ಯಾಭಿಷೇಕ ಮಾತಾಡ್ತಾ ಇರುವಾಗ ಅರ್ಜುನ ಕೇಳ್ತಾನೆ, ಕೃಷ್ಣ, ಹೇಗಿತ್ತು ನಮ್ಮಲ್ಲಿ ನಡೆದ ರಾಜ್ಯಾಭಿಷೇಕದ ಉತ್ಸವ? ಆಗ ಕೃಷ್ಣ ಹೇಳ್ತಾನೆ, ಬಹಳ ಚೆನ್ನಾಗಿತ್ತು. ಆ ದಿನ ವೇದವ್ಯಾಸರೇ ಸ್ವತಃ ಧರ್ಮರಾಜನನ್ನು ರಾಜಸಿಂಹಾಸನ ಮೇಲೆ ಕೂಡಿಸಿ ರಾಜ್ಯಾಭಿಷೇಕ ಮಾಡುತ್ತಾ, ರಾಜ, ನೀನು ಚಕ್ರವರ್ತಿಯಾಗು, ಅಶ್ವಮೇಧ ರಾಜಸೂಯಾದಿ ಮಹಾ ಮಹಾಯಜ್ಞಗಳನ್ನು ಮಾಡು, ಮಾಡಿ ಸ್ವತಃ ಧರ್ಮಶೀಲನು ಹಾಗೂ ಧರ್ಮ ಸಂಸ್ಥಾಕ ಚಕ್ರವರ್ತಿಯಾಗು ಎಂದು ಆಶೀರ್ವಾದ ಮಾಡ್ತಾರೆ ವೇದವ್ಯಾಸದೇವರು ಧರ್ಮರಾಜನಿಗೆ. ನಂತರ ಆ ವೇದವ್ಯಾಸರೇ ಭೀಮ ದ್ರೌಪದಿಯರನ್ನು ಸಿಂಹಾಸನದ ಮೇಲೆ ಕೂಡಿಸಿ ಯುವರಾಜನು ಮತ್ತು ಸಾಮ್ರಾಜ್ಞಿ ಎಂದು ಅಭಿಷೇಕ ಮಾಡ್ತಾರೆ. ಆನಂತರ ಸ್ವತಃ ನಾನು ಹಾಗೂ ಅನೇಕ ಋಷಿಗಳು, ಬ್ರಾಹ್ಮಣರು ಅಭಿಷೇಕ ಮಾಡಿ ವಿಶೇಷ ಆಶೀರ್ವಾದ ನಾವೆಲ್ಲ ಮಾಡಿದೆವು. ಈ ರೀತಿಯಾದ ಆ ಉತ್ಸವ 7 ದಿನ ನಡೆಯುತ್ತೆ. ರಾಜ್ಯಾಭಿಷೇಕ ಮುಗಿಸಿಕೊಂಡು ಯಾವಾಗ ಪಾಂಡವರು ಇಂದ್ರಪ್ರಸ್ಥಕ್ಕೆ ಹೊರಟರೋ ಆಗ ವೇದವ್ಯಾಸರು ಪಾಂಡವರಿಗೆ ಕೋಶದಲ್ಲಿ ಒಂದು ದವಣೆಯನ್ನು ಕೊಡಬಾರದೆಂದು ಇಚ್ಛೆ ಮಾಡಿದ ಧೃತರಾಷ್ಟ್ರನ ಕಡೆಯಿಂದ ಆಗ್ರಹ ಮಾಡಿ ಕುರುರಾಜದ ಅರ್ಧ ಕೋಶವನ್ನು ಕೊಡಿಸ್ತಾರೆ. ಅದನ್ನು ತೆಗೆದುಕೊಂಡು ಪಾಂಡವರು ಇಂದ್ರಪ್ರಸ್ಥಕ್ಕೆ ಹೊರಟಾಗ ಹಸ್ತಿನಾವತಿಯ ಪ್ರಜೆಗಳೆಲ್ಲ ನಾವು ಇಂದ್ರಪ್ರಸ್ಥಕ್ಕೆ ಬರುವೆವು, ಈ ದುಷ್ಟ ದುರ್ಯೋಧನಾದಿಗಳು ಬೇಕಂತಲೇ ನಮ್ಮಿಂದ ನಿಮ್ಮನ್ನು ದೂರ ಮಾಡ್ತೀರಿ ಎಂದು ಕಣ್ಣೀರು ಹಾಕಿ ಬೇಡ್ಕೊಳ್ತಾರೆ.
ಧರ್ಮರಾಜನು ಇಷ್ಟು ದಿನ ಪಾಲಿಸಿದ ರಾಜ್ಯವನ್ನು ಬಿಡುವುದು ಸರಿಯಲ್ಲ, ಅದು ಯೋಗ್ಯವಲ್ಲ ಎಂದು ಹೇಳ್ತಾರೆ. ಆದರೂ ಪ್ರಜೆಗಳು ಹೇಳ್ತಾರೆ, ಈ ಕೌರವರಿಗೆ ಕೃತಜ್ಞತೆ ಎಂಬುವುದೇ ಇಲ್ಲ. ದುರ್ಯೋಧನನನ್ನು, ಕರ್ಣಾದಿಗಳನ್ನು, ಭಾನುಮತಿಯನ್ನು, ಜರಾಸಂಧನು ಕಟ್ಟಿಹಾಕಿದಾಗ ಭೀಮಸೇನನೊಬ್ಬನೇ ಹೋಗಿ ತನ್ನ ಪರಾಕ್ರಮದಿಂದ ಜರಾಸಂಧನನ್ನು ಗೆದ್ದು ಈ ಕೌರವರನ್ನು ಬಿಡಿಸಿಕೊಂಡು ತಂದಿದ್ದಾನೆ. ಆ ಉಪಕಾರವನ್ನು ಇವರು ಮರೆತು ಬಿಟ್ಟಿದ್ದಾರೆ. ಈ ದುರ್ಯೋಧನನು ಸಜ್ಜನರಾದ ನಿಮ್ಮ ದ್ವೇಷವನ್ನು ಮಾಡ್ತಾ ಇದ್ದಾರೆ, ಆದ್ದರಿಂದಾಗಿ ನಾವು ನಿಮ್ಮನ್ನೇ ಹಿಂಬಾಲಿಸಿ ಬರ್ತೇವೆ ಎಂದು ಪ್ರಜೆಗಳು ಹೇಳಿ ಅವರನ್ನು ಹಿಂಬಾಲಿಸ್ತಾರೆ. ಈ ವಿಷಯವು ದುರ್ಯೋಧನನಿಗೆ ಗೊತ್ತಾಗಿ ಡಂಗೂರ ಸಾರ್ತಾನೆ, ನೀವ್ಯಾರೂ ಪಾಂಡವರನ್ನು ಹಿಂಬಾಲಿಸಬಾರದು. ಯಾರಾದರೂ ಪಾಂಡವರ ಹಿಂದೆ ಹೋದರೆ ಅವರ ಹಣ, ಆಸ್ತಿ, ಹೊಲ ಎಲ್ಲವನ್ನು ಕಸಿದುಕೊಂಡು ನಾನೇ ಊರಿಂದ ಹೊರಗೆ ಹಾಕ್ತೇನೆ. ಇದನ್ನು ಕೇಳಿಯೂ ಸಹ ಪ್ರಜೆಗಳು ನಮ್ಮ ಆಸ್ತಿ ಪಾಸ್ತಿ ಎಲ್ಲವೂ ಸಹ ಹೋದರೂ ಪರವಾಗಿಲ್ಲ, ಪಾಂಡವರಾದ ನಿಮ್ಮಂಥವರ ಸಹವಾಸ ನಮಗೆ ಬೇಕು, ಇದೇ ನಮಗೆ ಮೋಕ್ಷದಾಯಕ, ಆದ್ದರಿಂದಾಗಿ ಸಜ್ಜನರಾದ ನಿಮ್ಮನ್ನು ಅನುಸರಿಸಿಯೇ ಬರುವೆವು ಎಂದು ಬಹಳ ಆಗ್ರಹ ಮಾಡಿದಾಗ ಧರ್ಮರಾಜನು ಅವರಿಗೆ ತಿಳಿಸಿ ಹೇಳ್ತಾರೆ, ನೀವು ನಿಜವಾಗಿಯೂ ನಮ್ಮನ್ನು ಪ್ರೀತಿಸುವಂತಿದ್ದರೆ ನೀವು ಇಲ್ಲೇ ಇರಿ, ಇದು ಪಾಂಡುರಾಜನು ಆಳಿದ ಊರು, ಪಾಂಡವರೆಲ್ಲ ಪಿತೂರಿ ಮಾಡಿ ಎಲ್ಲ ಪ್ರಜೆಗಳನ್ನು ಕರೆದುಕೊಂಡು ಹೋದರೆಂಬ ಅಪವಾದವು ನಮಗೆ ಬರುವುದು. ಈ ಅಪವಾದವು ನಮಗೆ ಬರಬಾರದು ಎಂದು ನಿಮಗೆ ಇಚ್ಛೆ ಇದ್ದರೆ ನೀವು ಇಲ್ಲೇ ಇರಿ ಎಂದು ಆಗ್ರಹಪೂರ್ವಕವಾಗಿ ಹೇಳಿದಾಗ ಧರ್ಮರಾಜನ ಮಾತಿಗೆ ಕಟ್ಟು ಬಿದ್ದು ಪ್ರಜೆಗಳೆಲ್ಲ ಮನಸ್ಸಿಲ್ಲದೆ ಅಲ್ಲೇ ಉಳ್ಕೋತಾರೆ. ಆಗ ಶ್ರೀಕೃಷ್ಣನು ಎಲ್ಲರನ್ನು ಕರೆದುಕೊಂಡು ಇಂದ್ರಪ್ರಸ್ಥಕ್ಕೆ ಬರ್ತಾರೆ. ಆಗ ಶ್ರೀಕೃಷ್ಣನು ದೇವತೆಗಳ ಬಡಗಿಯಾದ, ಅಂದರೆ ಇಂಜಿನಿಯರ್ ಆದ ವಿಶ್ವಕರ್ಮನನ್ನು ಕರೆದು ಪಾಂಡವರಿಗೆ ಯೋಗ್ಯವಾದ ರಾಜಧಾನಿಯನ್ನು ಕಟ್ಟು ಅಂತ ಹೇಳ್ತಾರೆ. ಆಗ ವಿಶ್ವಕರ್ಮನು ಅದ್ಭುತವಾದ ಇಂದ್ರಪ್ರಸ್ಥ ರಾಜಧಾನಿಯನ್ನು ಕಟ್ತಾನೆ. ನಾನಾ ದೇಶಗಳಿಂದ ಪಾಂಡವರ ಸಹವಾಸ ನಮಗೆ ಬೇಕು ಎಂದು ಅನೇಕ ಸಜ್ಜನರು ಬಂದು ಆ ನಗರದಲ್ಲಿರಲು ಪ್ರಾರಂಭ ಮಾಡ್ತಾರೆ. ಹೀಗಾಗಿ ಇಂದ್ರಪ್ರಸ್ಥವು ಸಜ್ಜನರಿಂದ ತುಂಬಿ ತುಳುಕ್ತಾ ಇತ್ತು. ಪಾಂಡವರು ಇಂದ್ರಪ್ರಸ್ಥಕ್ಕೆ ಹೋದ ಮೇಲೆ ಧೃತರಾಷ್ಟ್ರನು ತನ್ನ ಮಗನಾದ ದುರ್ಯೋಧನನನ್ನು ಹಸ್ತಿನಾವತಿಯ ರಾಜನೆಂದು, ದುಶ್ಯಾಸನನ್ನು ಹಸ್ತಿನಾವತಿ ಯುವರಾಜನೆಂದು ಅಭಿಷಿಕ್ತರನ್ನಾಗಿ ಮಾಡ್ತಾನೆ. ಇಷ್ಟು ಮಾಡಿ ತನ್ನ ಕರ್ತವ್ಯ ಮುಗಿತು ಎಂದು ತಿಳ್ಕೊತಾನೆ. ಅರ್ಜುನ, ನಿಮ್ಮನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸಿಲ್ಲ, ಆದರೆ ನನಗೂ ರಾಜ್ಯವಿದೆ, ಜವಾಬ್ದಾರಿ ಇದೆ, ಅರ್ಜುನ, ಈಗ ಪಾಂಡವ ರಾಜ್ಯ ಎಷ್ಟು ಸುಖವಾಗಿ ನಡೆಯುತ್ತಿದೆಯಲ್ಲ. ಧರ್ಮರಾಜನು ಮಹಾರಾಜನಾಗಿದ್ದಾನೆ. ಭೀಮನು ಯುವರಾಜನಾಗಿ ಜೊತೆಯಲ್ಲಿ ರಾಜ್ಯದ ಅಂತರ್ರಕ್ಷಣೆಯನ್ನು ಜವಾಬ್ದಾರಿ, ಆ ರಕ್ಷಣೆಯ ಜವಾಬ್ದಾರಿ ತೆಗೆದುಕೊಂಡಿದ್ದಾನೆ. ದ್ರೌಪದಿಯ ಕೋಶಾಧಿಕಾರಿಯಾಗಿ ಹಾಗೂ ಅಂತಃಪುರದ ಎಲ್ಲ ಜನರ ಯೋಗಕ್ಷೇಮವನ್ನು ನೋಡ್ಕೊಳ್ತಾ ಇದ್ದ. ನೀನು ಹೊರರಾಷ್ಟ್ರ ಮಂತ್ರಿಯಾಗಿ ಸರಿಯಾಗಿ ಎಲ್ಲವನ್ನು ನಡೆಸುತ್ತಿರುವೆ. ನಕಲರು ರಾಜ್ಯದ ಆಂತರಿಕ ವ್ಯವಸ್ಥೆಯನ್ನು ನೋಡಿಕೊಳ್ಳುವನಾಗಿದ್ದಾನೆ. ಎಲ್ಲರಿಗೂ ಸಂಬಳವನ್ನು ಕೊಡುವ ಹಾಗೂ ಗೃಹ ಮಂತ್ರಿಯಾದ ಭೀಮನ ಸೇವಕನೂ ಆಗ್ತಾನೆ. ಸಹದೇವನು ಧರ್ಮರಾಜನ ಅಂಗರಕ್ಷಕನಾಗಿ ಪರರಾಷ್ಟ್ರ ಮಂತ್ರಿಯಾದ ನಿನ್ನ ಸಲಹೆಯಿಂದ ರಾಜ್ಯ ರಾಜ್ಯಗಳಲ್ಲಿ ಸಂಧಿ ಸಂಧಾನಗಳನ್ನು ಮಾಡುತ್ತಿರುವನು. ದ್ರೌಪದಿಯ ಅಣ್ಣನಾಗಿರುವಂತಹ ದೃಷ್ಟದ್ಯುಮ್ನನು ಇಲ್ಲೇ ಇದ್ದು ಪಾಂಡವರ ಸೇನಾಪತಿಯಾಗಿ ವಿಶೇಷವಾಗಿ ಭೀಮನ ಮಿತ್ರನಾಗಿರುವನು. ಅರ್ಜುನ ಧರ್ಮರಾಜ ಸಹಿತವಾಗಿ ನೀವೆಲ್ಲ ಪಾಂಡವರು ಅತ್ಯಂತ ಧಾರ್ಮಿಕರು ಹಾಗೂ ಭಗವದ್ಭಕ್ತಾದ್ರಿಂದಾಗಿ ಇರುವುದರಿಂದ ನಿಮ್ಮ ರಾಜ್ಯ ಸಂಪೂರ್ಣ ಸಮೃದ್ಧವಾಗಿ ದಿನದಿನಕ್ಕೆ ಬೆಳೆಯುತ್ತಾ ಇದೆ. ಪ್ರಜೆಗಳೆಲ್ಲ ಸುಖಗಳಾಗಿದ್ದಾರೆ. ನಿಮ್ಮ ರಾಜ್ಯದಲ್ಲಿ ವಿಷ್ಣು ಭಕ್ತರಾಗದೇ ಇರುವವರು ಒಬ್ಬರೂ ಇಲ್ಲ. ನಿಮ್ಮ ರಾಜ್ಯದಲ್ಲಿ ಬಡವರು ನೋಡಲು ಸಿಗುವುದಿಲ್ಲ. ಧರ್ಮದ ಉಲ್ಲಂಘನೆ ಮಾಡುವ ನಾಸ್ತಿಕರೂ ಇಲ್ಲ. ಎಲ್ಲರೂ ಆರೋಗ್ಯವಂತರಾಗಿದ್ದಾರೆ. ದೊಡ್ಡವರ ಎದುರಿಗೆ ಸಣ್ಣವರಿಗೆ ಯಾರಿಗೂ ಮೃತ್ಯು ಬರುತ್ತಿಲ್ಲ. ಧರ್ಮರಾಜ ಭೀಮರನ್ನು ಭೇಟಿಯಾಗಲು ಅವರ ದರ್ಶನ ಮಾಡಲು ಕೇವಲ ಮನುಷ್ಯೋತ್ತಮರು ಅಷ್ಟೇ ಅಲ್ಲ, ಗಂಧರ್ವ, ವಿದ್ಯಾಧರ, ಸಿದ್ಧ, ಸಾಧ್ಯ, ಋಷಿ, ಮಹರ್ಷಿ ಇತ್ಯಾದಿಗಳೆಲ್ಲ ಬರ್ತಾ ಇದ್ದಾರೆ. ಹಾಗೆ ಹೇಳಿದಾಗ ಅರ್ಜುನ ಹೇಳ್ತಾನೆ, ಕೃಷ್ಣ, ಗಂಧರ್ವಾದಿಗಳು ನಮ್ಮ ಅಣ್ಣಂದಿರು ಅಥವಾ ನಮ್ಮ ದರ್ಶನಕ್ಕಾಗಿ ಬರ್ತಾ ಇಲ್ಲ ಹೊರತು ನೀನು ದ್ವಾರಕೆಯನ್ನು ಬಿಟ್ಟು ನಮ್ಮ ಜೊತೆಯಲ್ಲಿ ಇಂದ್ರಪ್ರಸ್ಥದಲ್ಲಿಯೇ ಇರುವೆ ಎಂದು ಅವರೆಲ್ಲರೂ ನಿನ್ನ ದರ್ಶನಕ್ಕಾಗಿ, ನಿನ್ನ ಆರಾಧನೆಗಾಗಿ ಬರ್ತಾ ಇದ್ದಾರೆ. ನೀನಿರುವುದರಿಂದಲೇ ನಮ್ಮ ರಾಜ್ಯದಲ್ಲಿ ದ್ವಾಪರ ಯುಗದ ಧರ್ಮವಲ್ಲ ಹೊರತು ಕೃತಯುಗದ ಧರ್ಮ ನಡೆದಿದೆ. ನಮ್ಮ ರಾಜ್ಯದಲ್ಲಿ ಕೃಷ್ಣ ನಿನ್ನ ಅನುಗ್ರಹದಿಂದ ಎಲ್ಲ ಪ್ರಜೆಗಳು ಆಗರ್ಭ ಶ್ರೀಮಂತರಾಗಿದ್ದಾರೆ. ಧರ್ಮರಾಜನ ಕೀರ್ತಿಯನ್ನು ಕೇಳಿ ಶಿಶುಪಾಲನ ಮಗಳಾಗಿರುವಂತಹ ದೇವಕಿಯು ತಾನಾಗಿಯೇ ಒಲಿದು ಬಂದು ಮದುವೆಯಾಗಿದ್ದಾಳೆ. ಇವಳೇ ಪೂರ್ವಜನ್ಮದ ಧರ್ಮರಾಜನ, ಯಮಧರ್ಮರಾಜನ ಪತ್ನಿಯಾದ ಶ್ಯಾಮಲೆ. ಶಾಪಗ್ರಸ್ತಳಾಗಿ ನಾಲ್ಕನೆಯಾಗಿ ಮಾನವ ಜನ್ಮವನ್ನು ಪಡೆದಿದ್ದಾಳೆ. ಅವಳಿಗೆ ದೃಷ್ಟಕೇತು ಎಂಬ ತಮ್ಮನೂ ಇರುವನು. ಅವನು ಹಿಂದಿನ ಜನ್ಮದ ಪ್ರಹ್ಲಾದನ ತಮ್ಮನಾದ ಅನುಹ್ಲಾದ ಸೂರ್ಯಾಂಶಯುಕ್ತನಾಗಿ ಬಂದಿದ್ದಾನೆ. ಕೃಷ್ಣ ಹೇಳ್ತಾನೆ, ಅರ್ಜುನ, ಧರ್ಮರಾಜನಿಗೆ ದೇವಕಿಯಲ್ಲಿ ಹುಟ್ಟಿದ ಸುಹೋತ್ರ ಎಂಬ ಸುಪುತ್ರನು ಯಮಧರ್ಮರಾಜನ ಲೆಕ್ಕಿಗನಾಗಿ, ಅಂದರೆ ಯಮಲೋಕಕ್ಕೆ ಬರುವ ಎಲ್ಲರ ಪುಣ್ಯ ಪಾಪಗಳ ಲೆಕ್ಕಗಳನ್ನು ನೀಡುವ ಚಿತ್ರಗುಪ್ತನೇ ಆಗಿದ್ದಾನೆ.
ಅರ್ಜುನ ಹೇಳ್ತಾನೆ, ಕೃಷ್ಣ, ನಮ್ಮ ಭೀಮನು ಸಹ ಮೂರನೇ ಮದುವೆಯನ್ನು ಮಾಡಿಕೊಂಡಿರುವನಲ್ಲ. ಇಲ್ಲಿ ವಿಚಿತ್ರ ಏನೆಂದರೆ ಕಾಶಿರಾಜನ ಮಗಳಾದ ಕಾಳಿ ಉಳಿದ ದೇವತೆಗಳ ಜೊತೆಗಾರಿಕೆ ಇಲ್ಲದೆ ಕೇವಲ ಭಾರತೀ ದೇವಿ ಅವತರಿಸಿ ಬಂದಿರುವಳು. ಕೃಷ್ಣ, ಇನ್ನು ನನಗೆ ನೆನಪಿದೆ, ಅಂದು ನನ್ನ ಅತ್ತಿಗೆ ಕಾಳಿಯ ವಿವಾಹದಲ್ಲಿ ಎಲ್ಲ ದೇಶದ ರಾಜರು ಬಂದಿದ್ದರು. ಕೌರವರು, ಜರಾಸಂಧ, ಶಿಶುಪಾಲಾದಿಗಳು, ವಿರಾಟ ದ್ರುಪದಾದಿಗಳು ಎಲ್ಲರೂ ಇದ್ದರು. ಆದರೆ ಕಾಶಿಪುತ್ರಿಯಾದ ಕಾಳಿಯು ವರಮಾಲೆಯನ್ನು ಹಿಡಿದುಕೊಂಡು ಭೀಮನ ಹತ್ತಿರವೇ ಬಂದು ಅವನ ಕೊರಳಿಗೆ ಮಾಲೆ ಹಾಕ್ತಾಳೆ. ಪರಮವಿಷ್ಣು ಭಕ್ತನಾದ ಭೀಮಸೇನನ ಕೊರಳಿಗೆ ಅವಳು ಮಾಲೆಯನ್ನು ಹಾಕಿದುದು ಅಲ್ಲಿಗೆ ಬಂದ ಜರಾಸಂಧಾದಿ ಶಿವಭಕ್ತರಿಗೆ ಸರಿ ಬೀಳೋದಿಲ್ಲ. ಅವರಿಗೆ ಸಿಟ್ಟು ಬರುತ್ತೆ. ಅದಕ್ಕಾಗಿ ಮೊದಲು ಅವರು ವಾಕ್ಯುದ್ಧವನ್ನು ಪ್ರಾರಂಭ ಮಾಡ್ತಾರೆ. ಆ ವಾಕ್ಯುದ್ಧದಲ್ಲಿಯೂ ಸಹ ಭೀಮಸೇನನು ಒಳ್ಳೆಯ ಪ್ರತ್ಯಕ್ಷ ಪ್ರಮಾಣದಿಂದಲೂ ಹಾಗೂ ಉತ್ತಮವಾದ ತರ್ಕಯುಕ್ತಿಗಳಿಂದಲೂ ಅವರ ಶಿವ ಸರ್ವೋತ್ತಮವಾದವನ್ನು, ದೇವರೇ ಇಲ್ಲ ಎಂಬ ನಾಸ್ತಿಕವಾದವನ್ನು, ಶಕ್ತಿಯೇ ಸರ್ವಶ್ರೇಷ್ಠ ಎಂಬ ಶಾಸ್ತ್ರೀಯವಾದವನ್ನು ಖಂಡಿಸಿ ವಿಷ್ಣುವಿನ ಶ್ರೇಷ್ಠತೆಯನ್ನು ವೇದಗಳ ಪ್ರಮಾಣದಿಂದ ಹಾಗೂ ಶಾಸ್ತ್ರಗಳ ಪ್ರಮಾಣಗಳಿಂದ ವಿಷ್ಣು ಸರ್ವೋತ್ತಮತ್ವವನ್ನು ಸಿದ್ಧ ಮಾಡಿ ತೋರಿಸ್ತಾರೆ. ಶಾಸ್ತ್ರಗಳ ಪರಸ್ಪರ ವಿರುದ್ಧ ವಾಕ್ಯಗಳಲ್ಲಿರುವ ಅಂತರಾರ್ಥವನ್ನು ತಿಳಿಸಿ ಹೇಳ್ತಾರೆ. ಮಧ್ಯದಲ್ಲಿ ಪ್ರಶ್ನೆ ಮಾಡಿದ ನಾಸ್ತಿಕ, ಚಾರ್ವಾಕ, ಬೌದ್ಧ, ಜೈನ ಇತ್ಯಾದಿ ನಾಸ್ತಿಕವಾದಗಳನ್ನು ಖಂಡಿಸ್ತಾರೆ. ಆಗ ನಾಸ್ತಿಕರು ಹಾಗೂ ಜರಾಸಂಧನು, ನಾವು ವೇದವನ್ನು ನಂಬುವುದಿಲ್ಲ, ಶಾಸ್ತ್ರದ ತರ್ಕಯುಕ್ತಿಗಳನ್ನು ನಂಬುವುದಿಲ್ಲ, ನಮಗೆ ಪ್ರತ್ಯಕ್ಷ ಪ್ರಮಾಣೀಯ ವಿಷ್ಣು ಸರ್ವೋತ್ತಮನಾಗಿರುವ ಎಂದು ತೋರಿಸಿಕೊಡುವ ಅಂತ ಹೇಳ್ತಾರೆ. ಆಗ ಭೀಮನು ಎದ್ದು ನಿಂತು ತನ್ನ ಎರಡೂ ಭುಜಗಳನ್ನು ಎತ್ತಿ, ನಾನು ನಿಮ್ಮೆಲ್ಲರಿಗಿಂತಲೂ ಶ್ರೇಷ್ಠ, ಬೇಕಾದರೆ ಪರೀಕ್ಷಿಸಿ, ಅಷ್ಟೇ ಅಲ್ಲ, ಇದೇ ರೂಪದಿಂದ ನಾನು ನಿಮ್ಮ ಆರಾಧ್ಯರಾದ ರುದ್ರದೇವರನ್ನು ಸೋಲಿಸಿದ್ದೇನೆ. ಅಂತಹ ನಾನು ಹೇಳ್ತಾ ಇದ್ದೇನೆ, ವಿಷ್ಣು ಸರ್ವೋತ್ತಮ, ವಿಷ್ಣು ಸರ್ವೋತ್ತಮನ. ಹೀಗಾಗಿ ವಿಷ್ಣು ಸರ್ವೋತ್ತಮತ್ವಕ್ಕೆ ನಾನೇ ಪ್ರತ್ಯಕ್ಷ ಪ್ರಮಾಣ. ಕೆಲವು ತಿಂಗಳ ಹಿಂದೆ ನಾನು ಆಹ್ನಿಕ ಮಾಡುತ್ತಿರುವಾಗ ಗಂಗಾದೇವಿ ಬಂದು ನನಗೆ ವಿಘ್ನ ಮಾಡಲು ಪ್ರಯತ್ನ ಮಾಡ್ತಾಳೆ. ಆಗ ನಾನು ಎಡಗೈಯಿಂದ ಗಂಗೆಯನ್ನು ಸರಿಸಿದರೆ ಆ ಗಂಗೆಯು ಎಷ್ಟೋ ಯೋಜನ ದೂರ ಕುರುದೇಶದವರೆಗೆ ಹರಿದು ಹೋಗ್ತಾಳೆ.
ಒಂದು ಸಲ ರುದ್ರದೇವರು ನನ್ನ ಶಕ್ತಿಯನ್ನು ಪರೀಕ್ಷಿಸಲು ನನ್ನ ಮೇಲೆ ಆಕ್ರಮಣ ಮಾಡ್ತಾರೆ. ಮೊದಲು ಉಮಾದೇವಿ ಹಸುವಿನ ರೂಪದಿಂದ ಬಂದು ರಕ್ಷಿಸು ಅಂತ ಹೇಳ್ತಾರೆ. ಆಗ ಹುಲಿಯ ರೂಪದಿಂದ ಬಂದ ನನಗೂ ರುದ್ರದೇವರಿಗೂ ಯುದ್ಧವಾಗಿ ಕೊನೆಗೆ ಪರಾಜಿತರಾಗಿ ಅವರು ಲಿಂಗದಲ್ಲಿ ಸೇರ್ಕೊಳ್ತಾರೆ. ಆ ಸ್ಥಳವೇ ಇಂದು ವಾಘ್ರೇಶ್ವರ ಲಿಂಗವೆಂದು ಪ್ರಸಿದ್ಧವಾಗಿದೆ. ಇಂದು ಹಿಮಾಲಯದಲ್ಲಿ ಗೋಮತಿ ನದಿ ತೀರದಲ್ಲಿ ಶಾರ್ದೂಲ ಲಿಂಗ ಎಂದು ಪ್ರಸಿದ್ಧವಾಗಿದೆ. ನೀವು ಸರ್ವೋತ್ತಮವೆಂದು ಹೇಳುವ ರುದ್ರದೇವರನ್ನು ವಿಷ್ಣು ಭಕ್ತನಾದ ನಾನು ಸೋಲಿಸಿದ್ದರಿಂದ ವಿಷ್ಣು ಸರ್ವೋತ್ತಮತ್ವಕ್ಕೆ ಬೇರೆ ಪ್ರಮಾಣ ಬೇಕೇ? ನಿಮ್ಮ ಆರಾಧ್ಯ ದೇವರಾದ ರುದ್ರದೇವರು ನಾನು ಹಿಮಾಲಯದಲ್ಲಿ ಕೇದಾರ ಪರ್ವತದಲ್ಲಿ ಸಂಚರಿಸುವಾಗ ಬ್ರಾಹ್ಮಣ ರೂಪದಿಂದ ಬಂದು ಶಾಸ್ತ್ರಾಸ್ತ್ರ ಮಾಡಿದ್ದಾರೆ. ಕೊನೆಗೆ ವಾದದಲ್ಲಿ ಸೋತು ಲಿಂಗದಲ್ಲಿ ಹೋಗಿ ಸೇರಿಕೊಂಡಿದ್ದಾರೆ. ಅದೇ ಇಂದು ಕೇದಾರೇಶ್ವರ ಲಿಂಗವೆಂದು ಪ್ರಸಿದ್ಧವಾಗಿದೆ. ಹೀಗೆ ನಿಮ್ಮ ಆರಾಧ್ಯ ರುದ್ರದೇವರು ನನ್ನಿಂದಲೇ ಪರಾಜಿತರಾದ್ದರಿಂದ ಅವರು ಸರ್ವೋತ್ತಮರಾಗಲು ಹೇಗೆ ಸಾಧ್ಯ? ಆದ್ದರಿಂದ ಇಂದಿಗೂ ನನ್ನಿಂದ ಸೋತ ಕೇದಾರೇಶ್ವರನು ವಿಷ್ಣು ಭಕ್ತರಾದ ವೈಷ್ಣವರು ಇಲ್ಲಿಗೆ ಬರಕೂಡದು ಎಂದು ಆಜ್ಞೆಯನ್ನು ಮಾಡಿದ್ದಾರೆ. ಬೇಕಾದರೆ ಶಿವ ಸರ್ವೋತ್ತಮ ಎನ್ನುವ ನೀವೆಲ್ಲರೂ ನನ್ನ ಜೊತೆಗೆ ಯುದ್ಧಕ್ಕೆ ಬನ್ನಿ ಎಂದಾಗ ಅವರೆಲ್ಲರೂ ಕೂಡಿ ಬಾಣಗಳ ಮಳೆಯನ್ನು ಸುರಿಸುತ್ತಾ ಖಡ್ಗ, ಗದೆ ಮೊದಲಾದ ಅನೇಕ ಆಯುಧಗಳಿಂದ ಭೀಮನ ಮೇಲೆ ಆಕ್ರಮಣ ಮಾಡ್ತಾರೆ. ಭೀಮನು ಅನಾಯಾಸವಾಗಿ ಅವರನ್ನು ಸೋಲಿಸ್ತಾನೆ. ಅವರೆಲ್ಲರೂ ಭಯಭೀತರಾಗಿ ಓಡಿ ಹೋಗ್ತಾರೆ. ಕೊನೆಗೆ ಜರಾಸಂಧನಿಗೂ ಭೀಮನಿಗೂ ದ್ವಂದ್ವ ಯುದ್ಧವಾಗಿ ಭೀಮನು ಜರಾಸಂಧನನ್ನು ಸೋಲಿಸಿ ಅವನನ್ನು ಎತ್ತಿ ಎಸೆದರೆ ಅವನು ಗಂಗಾ ನದಿಯಲ್ಲಿ ಹೋಗಿ ಬೀಳ್ತಾನೆ. ತನ್ನ ಪರಾಜಯದಿಂದ ನಾಚಿಕೆಗೊಂಡು ಜರಾಸಂಧ ರಾಜಧಾನಿ ಓಡಿ ಹೋಗ್ತಾನೆ. ಹೀಗೆ ಭೀಮಸೇನ ದೇವರು ವಿಷ್ಣು ಸರ್ವೋತ್ತಮವನ್ನು ಪ್ರತ್ಯಕ್ಷ ಪ್ರಮಾಣದಿಂದ ತೋರಿಸಿಕೊಟ್ಟಿದ್ದಾರೆ. ಪ್ರತ್ಯಕ್ಷ ಪ್ರಮಾಣದಿಂದ ಹರಿ ಸರ್ವೋತ್ತಮನಾಗಿದ್ದಾನೆ, ವಿಷ್ಣು ಸರ್ವೋತ್ತಮನಾಗಿದ್ದಾನೆ ಅಂತನ್ನುವುದನ್ನು ಪ್ರತ್ಯಕ್ಷ ಪ್ರಮಾಣದಿಂದ ತೋರಿಸಿಕೊಟ್ಟಿದ್ದಾರೆ.
ಅಂತಹ ಭೀಮಸೇನ ದೇವರು ಬಲ್ಲಿದಾಸುರರ ಗೆಲೆದು ದ್ರೌಪದಿಯ ಕರವೆಡೆದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ ಅಂತ ಹೇಳ್ತಾ ಇದ್ದಾರೆ. ಆ ಭೀಮಸೇನ ದೇವರ ಮಹಿಮೆ ಎಷ್ಟಿದೆ ನೋಡಿ. ವಾಯುದೇವರು ಹನುಮಂತನಾಗಿ ಅವತಾರ ತೆಗೆದುಕೊಂಡಾಗ, ಭೀಮಸೇನ ದೇವರಾಗಿ ಅವತಾರ ತೆಗೆದುಕೊಂಡಾಗ, ಮಧ್ವಾಚಾರ್ಯರಾಗಿ ಅವತಾರ ತೆಗೆದುಕೊಂಡಾಗ, ಪ್ರತಿಯೊಂದು ಅವತಾರದಲ್ಲಿಯೂ ಹರಿ ಸರ್ವೋತ್ತಮ ಅನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ. ಉಳಿದ ಎಲ್ಲ ದೇವತೆಗಳು ಅವನ ಕಿಂಕರರು, ದಾಸರು, ಅವನಿಗಿಂತ ಕಡಿಮೆಯವರು ಅನ್ನುವುದನ್ನು ಮೂರೂ ಅವತಾರದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಇಡೀ ಬ್ರಹ್ಮಾಂಡ ಅವನ ಅಧೀನದಲ್ಲಿದೆ, ಸರ್ವರು ಅವನ ಅಧೀನರಾಗಿದ್ದಾರೆ ಅನ್ನುವುದನ್ನು ಸರಿಯಾಗಿ ತಿಳ್ಕೋಬೇಕು. ಅದನ್ನೇ ವಾಯುದೇವರು ಹನುಮಂತನಾಗಿ ತ್ರೇತಾಯುಗದಲ್ಲಿ, ದ್ವಾಪರದಲ್ಲಿ ಭೀಮಸೇನ ದೇವರಾಗಿ, ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಮತ್ತೆ ಮತ್ತೆ ತೋರಿಸಿಕೊಟ್ಟಿದ್ದಾರೆ. ಅದನ್ನು ಸರ್ವಥಾ ಮರೆಯಬಾರದು. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅನ್ನುವುದನ್ನು ಸರಿಯಾಗಿ ತಿಳಿದುಕೊಂಡು, ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು, ಅವರು ಹೇಳಿದಂತೆ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ, ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಇದ್ದಾಗ ವಾಯುದೇವರ ಅನುಗ್ರಹ ಆಗುತ್ತೆ. ವಾಯುದೇವರ ಅನುಗ್ರಹ ಆಯಿತು ಅಂದರೆ ಪರಮಾತ್ಮ ಅನುಗ್ರಹ ಮಾಡೇ ಮಾಡ್ತಾನೆ. ಅದನ್ನೇ ಇಲ್ಲಿ ಭೀಮಸೇನ ದೇವರು ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಬಲ್ಲಿದಾಸುರರ ಗೆಳೆದು ದ್ರೌಪದಿಯ ಕರವಿಡದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ಸಜ್ಜನರಿಗೆಲ್ಲ ಸಂತೋಷ ಆಗಿದೆ ಭೀಮಸೇನ ದೇವರು ದ್ರೌಪದಿಯ ಕರ ಹಿಡಿದುದನ್ನು ನೋಡಿ. ಇಂತಹ ಭೀಮಸೇನ ದೇವರ, ವಾಯುದೇವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಅಂತ ಹೇಳಿ ಇವತ್ತಿನ ಈ ಪ್ರವಚನವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಒತ್ತಿ ಬಹ ವಿಘ್ನಗಳ ಕಳೆದ ಅಪಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.